Tv9 ನ್ಯೂಸ್ಗೆ ಸ್ವಾಗತ. ನಾನು ಪ್ರಮೋದ್. ಬಿಜೆಪಿಯಲ್ಲಿ ಮತ್ತೆ ಅಸಮಾಧಾನ ಭುಗಿಲೇಳ್ತಾ ಇದೆ. ಅದರಲ್ಲೂ ಕೂಡ ಬಿಜೆಪಿಯ ಹಿರಿಯ ನಾಯಕ V. Somanna ಅವರು ಮತ್ತೆ ಮತ್ತೆ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ನೇರವಾಗಿ ಈ ಬಾರಿ ಮತ್ತೊಮ್ಮೆ Vijayendra ಅವರಿಗೆ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಬಿಜೆಪಿಯ ಮಾಜಿ ಸಚಿವ V. Somanna ರೋಷಾಗ್ನಿ ಸದ್ಯಕ್ಕೆ ತಣ್ಣಗಾಗುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ V. Somanna ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಈಗಾಗಲೇ ನನ್ನ ಸೋಲಿಗೆ ಕಾರಣರಾದವರ ವಿರುದ್ಧ ಕ್ರಮಕ್ಕೆ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಕ್ರಮ ಕೈಗೊಳ್ಳಲೇಬೇಕು ಅನ್ನುವಂಥ ಸೂಚನೆಯನ್ನ ಈಗ ಕೊಡ್ತಾ ಇದ್ದಾರೆ. ನನ್ನ ಪಾಲಿಗೆ ಕಾರಣರಾದ, ಇನ್ಫ್ಯಾಕ್ಟ್ ನನ್ನ ಸೋಲಿಗೆ ಕಾರಣರಂತ ನಾಯಕರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ನನ್ನ ಸೋಲಿಗೆ ಯಾರು ಕಾರಣರಾದವರು ಅವರ ವಿರುದ್ಧ ಕ್ರಮ ಆಗಲೇಬೇಕು ಅಂತ ಸೋಮಣ್ಣ ಹೇಳ್ತಾ ಇದ್ದಾರೆ. ಈ ಬಗ್ಗೆ BY Vijayendra ಅವರೇ ಕ್ರಮ ಕೈಗೊಳ್ಳಬೇಕು ಅಂತ ಅವ್ರ ಮೇಲೆ ಒತ್ತಡವನ್ನ, ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನನ್ನ ಸೋಲಿಗೆ ಕಾರಣರಾದವ್ರ ವಿಚಾರ ನಿಮಗೆ ಗೊತ್ತಿದೆ, ಸಮಸ್ಯೆ ಸರಿ ಆಗದಿದ್ರೆ ನಾನು ಸಿಡಿದೇಳೋದು ಪಕ್ಕಾ ಅನ್ನುವಂಥ ಮಾತನ್ನ ಇದೇ ವೇಳೆ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಜಿ ಸಚಿವ V. Somanna ಹೇಳಿದ್ದಾರೆ. ಇನ್ಫ್ಯಾಕ್ಟ್ ಸೋಮಣ್ಣ ಅವರ ಅಸಮಾಧಾನ ಏನಿದೆ ನಿಜಕ್ಕೂ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಹಿಂದೆ ಕೂಡ ಇದೇ ರೀತಿಯಾದಂಥ ಮಾತುಗಳನ್ನಾಡಿದ್ರು, ಗುಡುಗಿದ್ರು. ಈಗ ಮತ್ತೆ Vijayendra ಅವರಿಗೆ ಈಗ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇಷ್ಟಕ್ಕೂ ಅವ್ರ ಸೋಲಿಗೆ ಕಾರಣರಾದವ್ರು ಯಾರು, ಸೋಮಣ್ಣ ಏನ್ ಹೇಳಿದ್ರು ನೋಡೋಣ ಮೊದಲಿಗೆ.
ಹೋಗಲಿ, ಅಧ್ಯಕ್ಷ ಇದ್ದಾರೆ, ನನಗೇನು ಸಂಬಂಧ ಇಲ್ಲ. ಆದರೆ ಒಂದು ಸತ್ಯ, ಕೆಲವಾರು ತೀರ್ಮಾನಗಳು ಮಾಡುವಾಗ ಯಾರ್ಯಾರು ನನ್ನ ಸೋಲು ಕಾರಣರಾಗಿದ್ದಾರೆ, ಯಾರು ಸೋಲು ಕಾರಣರಾಗಿದ್ದಾರೆ ಅವೆಲ್ಲವೂ ಗೊತ್ತಿದೆ ಅವರಿಗೆ. ಅದನ್ನು ಸರಿಪಡಿಸೋದು ಅವ್ರ ಕರ್ತವ್ಯ. ಸರಿಪಡಿಸೋದು ಬಿಡೋದು ಅವ್ರಿಗೆ ಸೇರಿದ್ದು. ಅವರೇ ಅಂಟ್ಕೊಂಡು ಹೋಗ್ತೀನಿ ಅಂದರೆ ಅವಾಗ ಅದು ಬೇರೆ ಮಾತಾಡಬೇಕಾಗ್ತದೆ. ಎಲ್ಲದಕ್ಕೂ ಕೂಡ MP ಚುನಾವಣೆ ಮುಂದಿರೋದ್ರಿಂದ ಕೆಲವನ್ನು ನಾನು ಇದು ಮಾಡೋದಿಲ್ಲ. ಆತ ಯುವಕ ಇದ್ದಾನೆ, ಬೆಳಿಬೇಕು ಅನ್ನೋ ಆಸೆ ಇದ್ದರೆ ನಮ್ಮಂಥವ್ರಿಗೆ ಏನು ಅನಾನುಕೂಲ ಆಗಿದೆ, ಅದಕ್ಕೆ ಯಾರ್ಯಾರು ಕಾರಣರಿದ್ದಾರೆ ಅನ್ನೋ ಕೂಡ ಮಾಹಿತಿ ಪ್ರತಿಯೊಂದು ಇದೆ. ಅವ್ರನ್ನೇ ಇಟ್ಕೊಂಡು ಎಲ್ಲ ಒಂದು ಕಡೆ ತೆರೆಮರೆಯಲ್ಲಿ ನಡೆಸ್ತೀನಿ ಅಂತ ಅಂದರೆ ಅದು ಸಾಧ್ಯ ಇಲ್ಲ. ಅದು ಆಗೋದಕ್ಕೆ ಅವಕಾಶ ಕೊಟ್ಟರೆ ನಾನು ಸಿಡಿದೇಳೋದು ನಿಮ್ಗೆ ಗೊತ್ತೇ ಇದೆ. ಅದು ಆಗಬಾರ್ದು. ಡೈರೆಕ್ಟಾಗಿ ಬಂದು ಪ್ರೆಸ್ Meet ಮಾಡಿ ಹೋಗಿ ಮನೆ ಮನೆಗೆ ಹಂಚಿ ಎಲ್ಲಿ ವಾಟ್ಸಪ್ನಲ್ಲಿ ಫೋನ್ಗಳು ಮಾಡಿಸಿ ಏನೆಲ್ಲ ಆಗಿರೋದು ಎಲ್ಲವೂ ಕೂಡ ಜಗಜ್ಜಾಹಿರವಾಗಿದೆ. ಅಂಥ ಕೆಲಸಗಳಿಗೆ ಆಗಿರೋದನ್ನು ಮರಿಬೇಕು ಅಂದಾಗ, ನೀನು ಬೆಳಿಬೇಕು ಅಂದಾಗ, ನಿನಗೆ ಅವಕಾಶ ಸಿಕ್ಕಿರೋದನ್ನ ಉಪಯೋಗಿಸ್ಕೊಂಡು ರಾಜ್ಯದಲ್ಲಿ ನಾನು ಇನ್ನೊಬ್ಬ ದೊಡ್ಡ ನಾಯಕ ಆಗಬೇಕು ಅಂದಾಗ ಇಂಥ ಅಯೋಗ್ಯರನ್ನ, ಮನೆಹಾಳರನ್ನ ಜೊತೆಲಿ ಇಟ್ಕೋಬಾರ್ದು ಅನ್ನೋದು ನನ್ನ ವೈಯಕ್ತಿಕವಾದ ತೀರ್ಮಾನ. ಅದನ್ನು ಸೂಕ್ಷ್ಮವಾಗಿ ನಾನು ಹೇಳ್ ಕಳಿಸ್ಬೇಕು, ಹೇಳ್ ಕಳಿಸಿದ್ದೀನಿ. ಮಾಡೋದು ಬಿಡೋದು ಅವ್ರಿಗೆ ಸೇರಿದ್ದು. ಅದು ಬಿಟ್ಟರೆ ನನಗೆ ಬೇರೆ ಯಾರ ಬಗ್ಗೆನೂ ಪಕ್ಷದಲ್ಲಿ ಇದಿಲ್ಲ. ಅದನ್ನು ಮಾಡಬೇಕಾದವ್ರು ಆತ ಚಿಕ್ಕ ವಯಸ್ಸಲ್ಲಿ ಸಿಕ್ಕಿದೆ, ಸಿಕ್ಕಿರೋದನ್ನು ನಮ್ಮಂಥವ್ರ ಮೇಲೆ ಗದಾಪ್ರಹಾರ ಆದರೆ ಅದು ಎಷ್ಟು ಮಟ್ಟಿಗೆ ಇದಾಗ್ತದೆ ಅನ್ನೋದ್ರ ಬಗ್ಗೆ ಅವ್ರು ಚಿಂತೆ ಮಾಡಿಕೊಂಡು ತೀರ್ಮಾನ ತಗೊಳ್ಳಿ, ಅವ್ರಿಗೆ ಒಳ್ಳೇದಾಗಲಿ, ನನಗೇನಿದಿಲ್ಲ. ಆದರೆ ಅದನ್ನೇ ನಡ್ಸ್ಕೊಂಡು ಹೋಗ್ತೀನಿ ಅನ್ನೋದೇನಾದ್ರು ಇದ್ದರೆ ಅದನ್ನು ತೆಗಿ ಬಿಡಬೇಕಾಯ್ತದೆ.
ಇದೇ ವೇಳೆ ಆರ್ ಅಶೋಕ್ ಬಗ್ಗೆ ಕೂಡ ಮಾತನಾಡಿದ್ದಾರೆ ಸೋಮಣ್ಣ ಅವರು. ನನಗೆ ಆರ್ ಅಶೋಕ್ ವಿರುದ್ಧ ಯಾವುದೇ ಅಸಮಾಧಾನ ಇಲ್ಲ, ನಾನು ಅಶೋಕ್ ಇಬ್ಬರು ಕೂಡ ದೋಸ್ತಿಗಳಾಗಿದ್ದೇವೆ ಅನ್ನುವಂಥ ಮಾತನ್ನ ಕೂಡ ಹೇಳಿದ್ದಾರೆ. ಬೆಂಗಳೂರಿನ ರಾಜಕೀಯದ ಬಗ್ಗೆ ಇವರಿಬ್ಬರು ಕೂಡ ಮೊದಲಿಂದಲೂ ಕೂಡ ಬಿಜೆಪಿಯ ಪಿಲ್ಲರ್ಗಳಾಗಿದ್ರು. ಅದರಲ್ಲೂ ಅಸಮಾಧಾನ ಇದೆಯಾ ಅಶೋಕ್ ವಿರುದ್ಧ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದಿತ್ತು. ಆದರೆ ಈಗ ಇದೇ ವಿಚಾರಕ್ಕೆ ಸಚಿವ ಸೋಮಣ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನಗೆ ಅಶೋಕ್ ವಿರುದ್ಧ ಯಾವುದೇ ರೀತಿಯಾದಂಥ ಅಸಮಾಧಾನ ಇಲ್ಲ, ನಾನು ಅಶೋಕ್ ಇಬ್ಬರು ದೋಸ್ತಿಗಳಾಗಿದ್ದೇವೆ ಅಂತ ಮಾತನಾಡಿದ್ದಾರೆ. ಬೆಂಗಳೂರಲ್ಲಿ ಮಾಜಿ ಸಚಿವ V. Somanna ಹೇಳಿಕೆ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಬಗ್ಗೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಇದೆ, ನಾನು ಅಶೋಕ್ ಇಬ್ಬರು ದೋಸ್ತಿಗಳು ಅನ್ನುವಂಥ ಮಾತನ್ನ ಹೇಳಿದ್ದಾರೆ.
ವಿಪಕ್ಷ ನಾಯಕ ಅಶೋಕ್ ನಿಮ್ಮ ಜೊತೆ ಮಾತುಕತೆ ಮಾಡ್ತಾರಂತಿತ್ತು.
ನನಗೆ ಅವರು ಟ್ರೈ ಮಾಡಿದರು, ಸಿಗಲಿಲ್ಲ. ಬಂದಾಗ ಸಿಗ್ತೀನಿ. ನಾವಿಬ್ಬರು ದೋಸ್ತು. ನಾನು ಅಶೋಕ ಇವತ್ತು ಅಲ್ಲ, ಅವನೇ ಬೇರೆ ಪಾರ್ಟಿ, ನಾನೇ ಬೇರೆ ಪಾರ್ಟಿ. ನಾನು ಅಷ್ಟೊತ್ತು ಮಂತ್ರಿ ಆಗಿದ್ದೆ ಫಸ್ಟ್ MLA ಆಗೋದ್ರೊಳಗಡೆ. ಅವತ್ತಿಂದ ಅಶೋಕನ ಚಿಕ್ಕ ಹುಡುಗ, ನನಗಿನ್ನ ಒಂದು 10, 12, 13, 14 ವರ್ಷ ಚಿಕ್ಕೋರಿದ್ದಾರೆ. ಅವನ ಬಗ್ಗೆ ನನ್ನ ಪ್ರೀತಿನೂ ಇದೆ, ವಿಶ್ವಾಸನೂ ಇದೆ. ಅಷ್ಟೇ ಎಲ್ಲ ಭಾಷೆಯಲ್ಲೂ ಮಾತಾಡ್ತಕ್ಕಂಥ ಒಂದು ರೈಟ್ಸು ಕೂಡ ಇದೆ. ಆದ್ದರಿಂದ ನನ್ನ ಅಶೋಕನ ನಡುವೆ ಯಾವುದೇ ಆ ಥರದ ಒಂದು ಸಣ್ಣದು ಕೂಡ ಇದಿಲ್ಲ, ಭಿನ್ನಾಭಿಪ್ರಾಯಗಳಿಲ್ಲ. ನಂದು ಎಲ್ಲ ಒಂದು ಕಡೆ ಆಗಿರ್ತಕ್ಕಂಥ ನೋವನ್ನು ಮರೆಯೋದು, ಅದು ಬೇರೆಯವರಿಂದ ಆಗಿದೆ ಏನೋ ಅನ್ಬೋದಾಯಿತು, ನಮ್ಮವರಿಂದ ಆದಾಗ ಅದು ನಿಮಗಾದರೂ ಸ್ವಾಭಾವಿಕ ಅಲ್ವಾ? ಅದನ್ನು ಎಷ್ಟು ಮಟ್ಟಿಗೆ ಆಯಿತು ಅನ್ನೋದು ನೀವು ವ್ಯಕ್ತ ಮಾಡಿದ್ದೀರಿ. ಅದನ್ನು ನಾನು ಹೇಳ್ಕೊಂಡಿದ್ದೀನಿ ಕೆಲವು ಸಂದರ್ಭದಲ್ಲಿ. ಅದನ್ನು ಸರಿಪಡಿಸ್ತಾರೆ ಅನ್ನೋದು ಭಾವನೆ ಇದೆ. 8ನೇ ತಾರೀಕು ನಾನು ಡೆಲ್ಲಿಗೆ ಹೋಗ್ತೀನಿ, ಆದಾಗ ಏನೇನಾಗ್ತದೆ ನೋಡೋಣ.
ವಿಪಕ್ಷ
ಸೋಮಣ್ಣ ಒಂದ್ ಕಡೆ ಕೆಲವೊಂದು ಕಡೆ ಸಿಡ್ದು ಹೇಳ್ತಾ ಇದ್ದಾರೆ, ಪಕ್ಷದಲ್ಲಿ ಆಗ್ತಾ ಇರುವಂಥ ಅಸಮಾಧಾನಗಳು ಅಥವಾ ಪಕ್ಷದಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ರು. ಇದ್ರ ಜೊತೆಗೆ ಲೋಕಸಭೆ ಗೆಲ್ಲೋದಕ್ಕೆ ವೈರತ್ವ ಮರೆತು ಸೋಮಣ್ಣ ಮತ್ತೆ ದೇವೇಗೌಡರು ಮತ್ತೊಮ್ಮೆ ಒಂದಾಗ್ತಾ ಇದ್ದಾರೆ. ಹಿಂದೆ ಇನ್ಫ್ಯಾಕ್ಟ್ ವೈರತ್ವ ಅನ್ನೋದಕ್ಕಿಂತ ಪೊಲಿಟಿಕಲಿ ರೈವಲ್ರಿ ಇತ್ತು. ತುಮಕೂರು ಲೋಕಸಭಾ ಕ್ಷೇತ್ರ ಗೆಲ್ಲಲು ಬಿಜೆಪಿ ಜೆಡಿಎಸ್ ಈಗ ರಣತಂತ್ರವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ಮಾಜಿ ಪ್ರಧಾನಿ ದೇವೇಗೌಡರನ್ನ ಭೇಟಿಯಾಗಿದ್ದಂಥ V. Somanna, Tumakuru Lok Sabha ticket ಆಕಾಂಕ್ಷಿ ಆಗಿರುವಂಥ ಸೋಮಣ್ಣ, ಇದೇ ವೇಳೆ ಯಾರಿಗೆ ಯಾವ ಟಿಕೆಟ್ ಹೋಗುತ್ತೆ ಅಂತ ಗೊತ್ತಿಲ್ಲ. ತುಮಕೂರು ಬಿಜೆಪಿಗೆ ಹೋಗುತ್ತೋ ಜೆಡಿಎಸ್ಗೆ ಹೋಗುತ್ತೋ ಮೈತ್ರಿ ಸಂದರ್ಭದಲ್ಲಿ ಏನೇ ಆದರೂ ಕೂಡ ಎಲ್ಲರೂ ಒಟ್ಟಾಗಿ ಹೋಗಬೇಕು, ಯಾವ ರೀತಿ ಸ್ಟ್ರಾಟಜಿ ಮಾಡಬೇಕು, ಇದೆಲ್ಲದರ ಬಗ್ಗೆ ಚರ್ಚೆ ಆಗಿದೆ ಅಂತ ಹೇಳಲಾಗ್ತದೆ. ಸ್ವಪಕ್ಷೀಯರ ವಿರುದ್ಧ ಅಸಮಾಧಾನ ಹೊರಹಾಕಿರುವಂಥ ಸೋಮಣ್ಣ ಈಗ ಅವರ ಅಸಮಾಧಾನವನ್ನು ದಳಪತಿಗಳು ಶಮನ ಮಾಡ್ತಾರಾ? ನಿಜಕ್ಕೂ ಒಂದು ಆಶ್ಚರ್ಯವಾದಂಥ ಭೇಟಿ ಇದು. ಸೋಮಣ್ಣ ಜೊತೆ ಮಾತನಾಡಿ HDD ಭೇಟಿ ಮಾಡಿಸಿದಂಥ ರೇವಣ್ಣ, ತುಮಕೂರು ಕ್ಷೇತ್ರ ಬಿಜೆಪಿ ಮತ್ತು ಜೆಡಿಎಸ್ ಇಬ್ಬರಲ್ಲಿ ಯಾರಿಗೆ ಸಿಕ್ಕಿದ್ರು ಕೂಡ ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನುವಂಥ ಒಂದು ಸೂಚನೆ ಇದೆ. ಈ ಒಂದು ಕಾರಣಕ್ಕೋಸ್ಕರ ಇನ್ಫ್ಯಾಕ್ಟ್ ಸೋಮಣ್ಣಗೂ ಕೂಡ ತುಮಕೂರಿನಲ್ಲಿ ತಕ್ಕ ಮಟ್ಟಿನ ಪ್ರಾಬಲ್ಯ ಇದೆ. ಈ ಒಂದು ಕಾರಣಕ್ಕೋಸ್ಕರ ಅವರ ಬೆಂಬಲ ಕೂಡ ಸಿಕ್ಕಿದ್ರೆ ಮುಂದಿನ ದಿನಗಳಲ್ಲಿ ಸಹಾಯ ಆಗುತ್ತೆ. ಇನ್ನು ಸೋಮಣ್ಣನೇ ಸ್ಪರ್ಧೆ ಮಾಡಿದ್ರೆ ಆಗ ಜೆಡಿಎಸ್ ಸಂಪೂರ್ಣವಾದಂಥ ಬೆಂಬಲ ಕೊಡುವಂಥ ಸಾಧ್ಯತೆ ಹೆಚ್ಚಿರುತ್ತೆ. ಅಂದರೆ ಬೆಂಬಲ ಕೊಟ್ಟೇ ಕೊಡುತ್ತೆ, ಆದರೆ ಮನ ಬಿಚ್ಚಿ ಕೆಲಸ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗುತ್ತೆ. ಈ ಎಲ್ಲ ಕಾರಣಕ್ಕೋಸ್ಕರ ಈಗ ಒಕ್ಕಲಿಗ ಲಿಂಗಾಯತ ಮತಗಳ ಕಾಂಬಿನೇಷನ್ ಲೆಕ್ಕಾಚಾರ ಮಾಡಿ ನಿನ್ನೆ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ. ಅಫ್ಕೋರ್ಸ್ ದೇವೇಗೌಡರೇ ಕಟ್ಸ್ಕೊಂಡಿದ್ರು ಅನ್ನುವಂಥ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇದು ನೋಡ್ತಾ ಇದ್ದೀರ ದೃಶ್ಯದಲ್ಲಿ ನಿನ್ನೆ ದೇವೇಗೌಡರನ್ನ ಸೋಮಣ್ಣ ಅವರು ಭೇಟಿ ಆಗ್ತಾರೆ. ದೇವೇಗೌಡರನ್ನ ಭೇಟಿಯಾಗಿ ಮಾತುಕತೆ ನಡೆಸ್ತಾರೆ. ಅದಾದ ಬಳಿಕ ಸುದೀರ್ಘವಾದಂಥ ರಾಜಕೀಯ ಚರ್ಚೆ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಕೂಡ ಅವ್ರ ಜೊತೆಗಿರ್ತಾರೆ, ರೇವಣ್ಣ ಅವ್ರ ಜೊತೆಗಿರ್ತಾರೆ. ಒಟ್ಟಿನಲ್ಲಿ ಈ ಒಂದು ಡೆವಲಪ್ಮೆಂಟ್ ಏನಿದೆ, ಈ ಒಂದು ಬೆಳವಣಿಗೆ ಇದೆ, ನಿಜಕ್ಕೂ ಒಂದು ಹೊಸ ಬೆಳವಣಿಗೆ. ಅವರು ಬಿಜೆಪಿಲಿ ಇದ್ದಾರೆ ಈಗಾಗಲೇ, ಆದರೆ ಅದನ್ನು ಈಗ ನೋಡ್ತಾ ಇರೋ ಡೆವಲಪ್ಮೆಂಟ್ಗಳನ್ನು ಇಬ್ಬರು ಕೂಡ ಒಂದಾಗಿ ಇದು ಮಾಡ್ತಿದ್ದಾರೆ.
ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಸುನಿಲ್. ಸುನಿಲ್, ಎಲ್ಲ ಡೆವಲಪ್ಮೆಂಟ್ಗಳನ್ನು ನೋಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಒಂದು ಕಡೆ ಬಿಜೆಪಿ ನಾಯಕರ ವಿರುದ್ಧವೇ ಅವರು ಅಸಮಾಧಾನ ಹೊರ ಹಾಕ್ತಾ ಇದ್ದಾರೆ. ಸೋಮಣ್ಣ ಅವರು ರಾಜ್ಯಾಧ್ಯಕ್ಷರಿಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಇನ್ನೊಂದು ಕಡೆ JDS ನಾಯಕರ ಜೊತೆಗೆ ಸೌಹಾರ್ದವಾಗಿ ಮೀಟಿಂಗ್ ಮಾಡ್ತಾ ಇದ್ದಾರೆ, ದೇವೇಗೌಡರನ್ನ ಭೇಟಿ ಆಗ್ತಿದ್ದಾರೆ. ಏನಾಗ್ತಾ ಇದೆ ಡೆವಲಪ್ಮೆಂಟ್? ಅದನ್ನ ಸೋಮಣ್ಣಗೆ ದಳಪತಿಗಳ ಮೂಲಕ ಒಂದು ಅವರ ಅಸಮಾಧಾನಕ್ಕೆ ಶಮನ ಆಗುವಂಥ ಸಾಧ್ಯತೆ ಇರುತ್ತಾ? ಏನಾಗ್ತಾ ಇದೆ ಸುನಿಲ್?
ಪ್ರಮೋದ್, ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ ಸೋಮಣ್ಣ ಅವರು ಎರಡು ಕಡೆಯನ್ನು ಸ್ಪರ್ಧೆ ಮಾಡ್ತಾರೆ. ಸ್ಪರ್ಧೆಯಲ್ಲಿ ಎರಡು ಕಡೆ ಸೋಲನ್ನು ಅನುಭವಿಸ್ತಾರೆ. ಸೋಲಾದ ನಂತರದಲ್ಲಿ ಸೋಲಿಗೆ ಯಾರು ಕಾರಣ ಅಂತೇಳಿ ಸಾಕಷ್ಟು ಸ್ವಪಕ್ಷೀಯರ ವಿರುದ್ಧವೇ ನೇರವಾಗಿ ಅಸಮಾಧಾನವನ್ನು ಕೂಡ ಹೊರಹಾಕ್ತಾ ಬಂದಿದ್ರು. yediyurappa ರಾಗ್ಬೋದು, Vijayendra, ಈ ರೀತಿಯಾದ ಒಂದಷ್ಟು ಅಸಮಾಧಾನವನ್ನು ಹೊರಹಾಕ್ತಾ ಬಂದಿದ್ರು. ಇವತ್ತು ಕೂಡ ಮಾತನಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ನೇರವಾಗಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಯಾರ್ಯಾರಿಗೆ Vijayendra ಅವರಿಗೆ ಗೊತ್ತಿದೆ ನನ್ನ ಸೋಲಿಗೆ ಯಾರ್ಯಾರು ಕಾರಣ ಅನ್ನೋದು ವಿಚಾರ ಎಲ್ಲವೂ ಕೂಡ ಪ್ರಸ್ತಾಪ ಮಾಡ್ತಾರೆ. ಒಂದು ಕಡೆ ಈಗಾಗಲೇ ಏನು ಸೋಮಣ್ಣ ಅವರಿಗೆ ಒಂದು ರೀತಿಯಾಗಿ ಅವರ ಪಕ್ಷದವರ ಮೇಲೆ, ಅವರ ಸೋಲಿಗೆ ಕಾರಣರಾದವರ ಮೇಲೆ ಅಸಮಾಧಾನ ಸಾಕಷ್ಟು ಒಂದು ಕಡೆ ಇದ್ರೆ, ಇನ್ನೊಂದು ಕಡೆ ಇದರ ನಡುವೆ ಸಾಕಷ್ಟು ಮಹತ್ವದ ಬೆಳವಣಿಗೆ ಕೂಡ ಕಂಡು ಬಂದಿರುವಂತದ್ದು. ಪ್ರಮುಖವಾಗಿ ಲೋಕಸಭಾ ಚುನಾವಣೆ, ಅದರಲ್ಲೂ ಕೂಡ ತುಮಕೂರು ಲೋಕಸಭಾ ಚುನಾವಣೆಯನ್ನು ಗೆಲ್ಲಲಿಕ್ಕೆ ಇನ್ನು ಸೋಮಣ್ಣ ಅವರು ದೇವೇಗೌಡರನ್ನ ಈಗಾಗಲೇ ಭೇಟಿಯನ್ನು ಕೂಡ ಮಾಡಿದ್ದಾರೆ. ಹಳೆಯ ವೈರತ್ವವನ್ನು ಮರೆತು ಗುರು ಶಿಷ್ಯರು ಒಂದಾಗಿರುವಂತದ್ದು. ಹಿಂದೆ ಕೂಡ ಸೋಮಣ್ಣ ಅವರು JDS ನಲ್ಲಿದ್ದರು, ದೇವೇಗೌಡರ ಜೊತೆ ಒಡನಾಟವನ್ನು ಹೊಂದಿದ್ರು. ಇತ್ತೀಚಿನ ರಾಜಕೀಯ ಬದಲಾದ ಸನ್ನಿವೇಶದಲ್ಲಿ ಅವರು JDS ನ ಹೊರತುಪಡಿಸಿ ಬಿಜೆಪಿಲಿದ್ರು. ಅದಾದ ನಂತರದಲ್ಲಿ ಕಳೆದ ಒಂದಷ್ಟು ತಿಂಗಳುಗಳ ಹಿಂದೆ ನೇರವಾಗಿ ಕುಮಾರಸ್ವಾಮಿ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಅದಕ್ಕೆ ಕುಮಾರಸ್ವಾಮಿ ಅವರು ಕೂಡ ವಾಗ್ದಾಳಿ ನಡೆಸಿದ್ರು. ಆದ್ರೆ ಬದಲಾದ ಎಲ್ಲ ರಾಜಕೀಯ ಸನ್ನಿವೇಶದಲ್ಲಿ ಈಗಾಗಲೇ JDS BJP ಮೈತ್ರಿಯನ್ನು ಮಾಡಿಕೊಂಡಿದೆ. ಅದರ ಬೆನ್ನಲ್ಲಿ ಈಗಾಗಲೇ ದೇವೇಗೌಡರ ನಿವಾಸದಲ್ಲಿ ನಿನ್ನೆ ಭೇಟಿಯನ್ನು ಕೂಡ ಈಗಾಗಲೇ ಸೋಮಣ್ಣ ಅವರು ಮಾಡಿರೋದು. ಆ ಒಂದು ಭೇಟಿ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ. ಒಂದು ಕಡೆ ಕುಮಾರಸ್ವಾಮಿ ಅವರಾಗ್ಬೋದು, HD Revanna ಅವರಾಗ್ಬೋದು, ದೇವೇಗೌಡರ ಸಮ್ಮುಖದಲ್ಲಿ ಒಂದು ಸೋಮಣ್ಣ ಅವರು ಮಾತುಕತೆಯನ್ನು ಕೂಡ ನಡೆಸಿದರೆ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲಿಕ್ಕೆ ಅವರೊಂದಷ್ಟು ಇಂಗಿತವನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಒಂದು ವೇಳೆ ಟಿಕೆಟ್ ಯಾರಿಗೆ ಅಂದ್ರೆ ಈ ಕ್ಷೇತ್ರ ಯಾರಿಗೆ ಸಿಕ್ಕಿದ್ರು ಅಂದ್ರೆ ಬಿಜೆಪಿಗೆ ಸಿಕ್ಲಿ ಇಲ್ಲ JDSಗೆ ಸಿಕ್ಲಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ ಅಂತೇಳಿ ಈಗಾಗಲೇ ದಳಪತಿಗಳು ಅಂದ್ರೆ ದೇವೇಗೌಡರವರಿಗೆ ಸೋಮಣ್ಣ ಅವರಿಗೆ ಒಂದಷ್ಟು ಭರವಸೆಯನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಯಾಕೆಂದ್ರೆ ಪ್ರಮುಖವಾಗಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗರು ಮತ್ತೆ ಲಿಂಗಾಯತ ಮತಗಳು ನಿರ್ಣಾಯಕವಾಗುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಕಾಸ್ಟ್ ಕಾಂಬಿನೇಷನ್ ಅಲ್ಲಿ ಸೋಮಣ್ಣ ಅವರು ನಿಂತ್ರೆ ಏನು ಬಿಜೆಪಿಗೆ ಅನುಕೂಲವಾಗುತ್ತೆ, ಸೋಮಣ್ಣ ಅವರು ಗೆಲುವಿನ ಹಾದಿ ಸುಲಭವಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ನಿನ್ನೆ ಮಾತುಕತೆ ಕೂಡ ನಡೆದಿರುವಂತದ್ದು. ಈ ಒಂದು ಮೀಟಿಂಗ್ ಎಂದರೆ ರೇವಣ್ಣ ಅವರು ಈ ಒಂದು ಮೀಟಿಂಗ್ ಅನ್ನು ಫಿಕ್ಸ್ ಮಾಡ್ತಾರೆ, ಸೋಮಣ್ಣ ಅವರ ಜೊತೆ ಮಾತುಕತೆ ನಡೆಸಿ ಅದಾದ ನಂತರದಲ್ಲಿ ದೇವೇಗೌಡರ ಜೊತೆ ಭೇಟಿಯನ್ನು ಕೂಡ ಮಾಡಿಸಿರುವಂತದ್ದು. ಈ ಒಂದು ಲೆಕ್ಕಾಚಾರದಲ್ಲಿ ಈಗಾಗಲೇ JDS ನಾಯಕರು ಎಲ್ಲ ಒಂದ್ ಕಡೆ ಸೋಮಣ್ಣ ಅವರ ಒಂದು ಅಸಮಾಧಾನ ಎಂದೇ ಅಸಮಾಧಾನವನ್ನು ಶಮನ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಯಾಕೆಂದ್ರೆ ಈ ಬಾರಿ NDA ಭಾಗವಾಗಿರುವಂತಹ ಹಿನ್ನೆಲೆಯಲ್ಲಿ JDS ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನವನ್ನು ಗೆಲ್ಲಬೇಕಾಗುತ್ತೆ. ಹಾಗಾಗಿ ಕುಮಾರಸ್ವಾಮಿ ಅವರು ಕೂಡ ದೊಡ್ಡ ಜವಾಬ್ದಾರಿ ಇದೆ. ಇತ್ತೀಚಿನ ದಿನಗಳಲ್ಲಿ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡ ರೇವಣ್ಣವರು ಪ್ರಧಾನಿಯವರನ್ನ ಭೇಟಿ ಕೂಡ ಆಗಿ ಬಂದರೆ ಆ ಒಂದು ಹಿನ್ನೆಲೆಯಲ್ಲಿ ಸೋಮಣ್ಣ ಅವರ ಒಂದು ಅಸಮಾಧಾನವನ್ನ ಶಮನ ಮಾಡ್ಲಿಕ್ಕೆ ಜೆಡಿಎಸ್ ನಾಯಕರು ಮುಂದಾದ್ರ ಇಲ್ಲ ಒಂದು ಕಡೆ ತುಮಕೂರು ಕ್ಷೇತ್ರವೇನ ಬಿಜೆಪಿಗೆ ಬಿಟ್ಟುಕೊಟ್ರೆ ಅಲ್ಲಿ ಸೋಮಣ್ಣ ಅವರು ಸ್ಪರ್ಧೆ ಮಾಡಿದ್ರೆ ಅವರ ಅಸಮಾಧಾನ ಶಮನ ಮಾಡಿ ಏನು ಸೋಮಣ್ಣ ಅವರು.
ಓಕೆ, thank you ಸುನಿಲ್ ಎಲ್ಲ ಮಾಹಿತಿಗೋಸ್ಕರ. Thank you so much. ಇದು ನಾನು ಮೊದಲು ದೇವೇಗೌಡರ ಜೊತೆಗಿದ್ದೆ, ಆದರೆ ಬೆಳೆದಿದ್ದು ಅಲ್ಲೇ ಎನ್ನುವಂಥ ಮಾತನ್ನ ಈಗ ಸೋಮಣ್ಣ ಹೇಳ್ತಾರೆ. ಒಟ್ಟಿನಲ್ಲಿ ಇವರಿಬ್ಬರ ಭೇಟಿ ಏನಿದೆ ಸಹಜವಾಗಿ ಸಾಕಷ್ಟು ಚರ್ಚೆಗೆ ಒಳಗಾಗ್ತಾ ಇದೆ. ಯಾಕೆಂದ್ರೆ ಒಂದ್ ಕಡೆಗೆ ಅವರು ನೇರವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ವಾರ್ನಿಂಗ್ ಕೊಡ್ತಾ ಇದ್ದಾರೆ, ಮತ್ತೊಂದ್ ಕಡೆಗೆ ಈಗ ದೇವೇಗೌಡರ ಜೊತೆ ಭೇಟಿಯಾಗಿ ಮಾತುಕತೆ ಮಾಡ್ತಿದ್ದಾರೆ. ನಾನು ಮೊದಲು ದೇವೇಗೌಡರ ಜೊತೆನೇ ಇದ್ದವನು, ಅವ್ರ ಜೊತೆಗೇ ಇದ್ದೆ, ಬೆಳೆದಿದ್ದು ಅಲ್ಲೇ ಅಂತ ಈಗ ನೇರವಾಗಿ ಸೋಮಣ್ಣ ಅವರು ಹೇಳ್ತಿದ್ದಾರೆ. TV9 ಜೊತೆಗೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡುವಂಥ ಸೋಮಣ್ಣ, ನನಗೆ ರಾಜಕಾರಣದಲ್ಲಿ ಶಕ್ತಿ ಬಂದಿರೋದು ದೇವೇಗೌಡರ ಕಾರಣಕ್ಕೋಸ್ಕರ, ದೇವೇಗೌಡರ ಭೇಟಿ ವೇಳೆ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡಿದ್ದೇನೆ ಅನ್ನುವಂಥ ಮಾತನ್ನ TV9ಗೆ ವಿಶೇಷವಾದಂಥ ಸಂದರ್ಶನದಲ್ಲಿ ಹೇಳಿದ್ದಾರೆ. ರಾಜ್ಯಕ್ಕೆ ಬದಲಾವಣೆ ಮಾಡಿಕೊಂಡು ಕೆಲಸ ಮಾಡಬೇಕು ಅಂತ ದೇವೇಗೌಡರು ಹೇಳಿದ್ದಾರೆ. ಈಗಂತ ದೇವೇಗೌಡರು ನನಗೆ ಸಲಹೆ ಕೊಟ್ಟಿದ್ದಾರೆ, ನಾನು ಅವ್ರ ಜೊತೆ ಒಟ್ಟಾಗಿ ಕೆಲಸ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಸೋಮಣ್ಣ ಹೇಳ್ತಿದ್ದಾರೆ. ಹಾಗೆ ಸೋಮಣ್ಣ ಇನ್ಫ್ಯಾಕ್ಟ್ TV9 ಜೊತೆಗೆ ಒಂದು ಎಕ್ಸ್ಕ್ಲೂಸಿವ್ ಆದಂಥ ಮಾತುಕತೆ ನಡೆಸಿದ್ದಾರೆ. ಏನು ಮಾತಾಡಿದ್ದಾರೆ ಸೋಮಣ್ಣ ನೋಡ್ಕೊಂಬೋಣ ಬನ್ನಿ.
TV9 ಜೊತೆ ಮಾಜಿ ಸಚಿವ ವಿ ಸೋಮಣ್ಣವರು. ಸೋಮಣ್ಣವರೇ, ನಿನ್ನೆ ನೀವು ದೇವೇಗೌಡರನ್ನ ಭೇಟಿ ಮಾಡಿದ್ರಿ. ಒಂದು ಬಿಜೆಪಿ ಪಾಲಿಗೆ ಒಂದು ಅಚ್ಚರಿಯಾದಂತಹ ಭೇಟಿ ಇದು.
ಅದು ಎಂಥ ಆಶ್ಚರ್ಯಪ್ಪ, ನಾವು ಬೆಳೆದಿದ್ದೆಲ್ಲ ಅಲ್ಲೇನೆ. ನಾನು 77, 78ರಿಂದ ದೇವೇಗೌಡರ ಜೊತೆಲೆ ಇದ್ದವನು. ಅನಿರೀಕ್ಷಿತವಾಗಿ ನಾವು BJPಗೆ ಬಂದವರು. ನಮ್ಮ ಪಾರ್ಟಿ ಎರಡಾದ ಮೇಲೆ 99ರಲ್ಲಿ ನಾನು ಸ್ವತಂತ್ರವಾಗಿ ನಿಂತು ಗೆದ್ದು, ಅವಾಗ ನಾವು ಬೇರೆ, ದೇವೇಗೌಡರು ಬೇರೆ, ಪಟೇಲರು, ಈ ಥರ ಎಲ್ಲ ಎಲ್ಲ ಆಗಿದ್ದ ಮೇಲೆ ಇದಾಗಿತ್ತು. ಮತ್ತು ಪದೇ ಪದೇ ಅವಾಗ ಅವಾಗ ಹೋಗ್ತಾಯಿದ್ರು. ನಾವು ಹಳೆ ಮನೆ, ನಮ್ಗೆ ರಾಜಕಾರಣದಲ್ಲಿ ನಮಗೆ ಏನಾದರೂ ಒಂದಷ್ಟು ಶಕ್ತಿ ಬಂದಿರೋದು ಅಂದರೆ ಅದಕ್ಕೆ ಮೂಲತಃ ಕಾರಣರು ಸನ್ಮಾನ್ಯ ದೇವೇಗೌಡರು ಮತ್ತು ಅವ್ರ ಕುಟುಂಬ. ಹಾಗಾಗಿ ನಾನು ಬರ ಕೇಳಿದ್ರು ಹೋಗಿದ್ದು. ದೇಶದ ಬಗ್ಗೆ, ರಾಷ್ಟ್ರದ ಬಗ್ಗೆ ಮತ್ತು ಅವ್ರಿಗಿರ್ತಕ್ಕಂಥ ಕಳಕಳಿ ಕನ್ಸರ್ನ್ ನೋಡಿ ನಾನು ಬೆರಗಾಗೋದೆ. ನಮ್ಗೆ ಯಾರಿಗೂ ಇಲ್ಲ ಆ ಥರ ಒಂದು ಸಣ್ಣದು ಕೂಡ. ಅಷ್ಟೊಂದು ಹಿರಿಯರಾಗಿ 90 ಮೇಲೆ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಸಣ್ಣದು, ಒಂದು ಅವ್ರ ಊರಿನಲ್ಲಿ ಇರ್ತಕ್ಕಂಥ ಒಬ್ಬ ಸಣ್ಣ ವ್ಯಕ್ತಿಯನ್ನು ಕೂಡ ಹೆಸರಿಡದೆ ಇರ್ತಕ್ಕಂಥ ಆ ದೊಡ್ಡತನ ಅವರು ಬೆಳೆಸ್ಕೊಂಡಿದ್ದಾರೆ. ನಿನ್ನೆ ನನಗೆ ತುಂಬ ಆನಂದ ಆಗಿದ್ದು, ಯಾರ್ಯಾರಲ್ಲಿ ಪ್ರಕೃತಿ ಮತ್ತು ಪರಮಾತ್ಮ ಏನು ಶಕ್ತಿ ಕೊಡ್ತಾನೋ ಅನ್ನೋದಕ್ಕೆ ದೇವೇಗೌಡರು ಕೂಡ ಒಂದು ಉದಾಹರಣೆ ಆಯಿತು. ನಂಗೆ ತುಂಬ ಸಂತೋಷ ಆಯಿತು. ಹಿಂಗೆ ಲೋಕಾರೂಢಿಯಾಗಿ ಮಾತಾಡಿದ್ವಿ. ದೇಶದಲ್ಲಿ ಮೋದಿಯವ್ರ ಕಾರ್ಯಕ್ರಮ ಏನು, ದೇಶ ಏನು, ರಾಜ್ಯದ ಪರಿಸ್ಥಿತಿ ಏನು ಎಲ್ಲವನ್ನು ಕೂಡ ಹೇಳಿದ್ರು. ಯಾವುದೇ ಕಾರಣಕ್ಕೆ ನೀನು ಈ ಪರಿಸ್ಥಿತಿಯಲ್ಲಿ ಯಾವುದೇ ತೀರ್ಮಾನ ತಗೋಬಾರ್ದು ಅನ್ನೋದನ್ನು ಕೂಡ ಹೇಳಿ ನಾನು ವರಿಷ್ಠ ಹತ್ರ ಮಾತಾಡ್ತೀನಿ. ಬೇಸರಿಕೆ ಆಗೋದು ಸಹಜ. ಎಲ್ಲ ಒಂದು ಕಡೆ ಸ್ವಂತದವರೇ ಸ್ವಲ್ಪ ಅನಾನುಕೂಲ ಆದಾಗ ಕೆಲವೆಲ್ಲ ಆಗೋಯ್ತವೆ, ಅದಕ್ಕೆ ಮರಿಬೇಕಾಯ್ತದೆ. ರಾಜ್ಯಕ್ಕೋಸ್ಕರ, ದೇಶಕ್ಕೋಸ್ಕರ ನಾವು ನಮ್ಮದೇ ಆದಂಥ ಒಂದು ಇದರಲ್ಲಿ ನಾವು ಬದಲಾವಣೆ ಮಾಡ್ಕೊಂಡು ಕೆಲಸ ಮಾಡಬೇಕು ಅನ್ನೋ ಒಂದು ಕೆಲಸನ ಸೂಚನೆಯನ್ನು ಕೊಟ್ಟಿದ್ದಾರೆ.
ನಿಮ್ಗೆ ಸಮಾಧಾನ ತಂದೇನೆ ದೇವೇಗೌಡರ ಜೊತೆಗಿನ ಭೇಟಿ?
ನನಗೆ ದೇವೇಗೌಡರ ಜೊತೆ ಭೇಟಿಗಿನ್ನ ದೇವೇಗೌಡರಲ್ಲಿ ಇರ್ತಕ್ಕಂಥ ಆ ಬುದ್ಧಿವಂತಿಕೆ ಅನ್ನೋದಕ್ಕಿಂತ ಹೆಚ್ಚಾಗಿ ಜ್ಞಾನ ಶಕ್ತಿ ಇದೆಯಲ್ಲ, ಆ ಜ್ಞಾನ ಶಕ್ತಿ ನನಗನ್ನಿಸ್ತದೆ ಹಳೆ ದೇವೇಗೌಡರು ಓಡಾಡೋಕ್ಕೆ ಆಗದೆ ಹೋಗ್ಬೋದು, ಜ್ಞಾನಶಕ್ತಿಯಲ್ಲಿ ಮಾತ್ರ ನಾವ್ಯಾರು ಮೀರ್ಸೋಕ್ಕಾಗೋದಿಲ್ಲ. ಅವರು ಎಲ್ಲವೂ ಕೂಡ ಆ ರೀತಿಯ ಶಾರದೆ ಎಲ್ಲವನ್ನು ಕೂಡ ಹಾಗೆ ಕೊಟ್ಟಿದ್ದಾಳೆ ಅವ್ರ ಕೈಲಿ. ಹಳೇದೇನೇನಿತ್ತು ಎಲ್ಲವನ್ನು ಕೂಡ ನೆನೆಸ್ಕೋತಾರೆ. ಯಾರ್ದೋ ಮನೇಲಿ ಟೀ ಕುಡ್ದಿದ್ದು ಹೇಳ್ತಾರೆ. ಐವಾನ್ ಸಾವಿ ಗೆಸ್ಟ್ ಹೌಸ್ನಲ್ಲಿ ಬಿಜಾಪುರದಲ್ಲಿ ಇದಕ್ಕೆ ಹೋದಾಗ ನಾವು ಕೃಷ್ಣ ಮೇಲ್ದಂಡೆ ಇದು ಹೋದಾಗ ಮಲಗಿದ್ದ ಇದನ್ನ ಹೇಳ್ತಾರೆ, ತಿಗಣೆಗಳು ಹೆಂಗಿತ್ತು ಅಲ್ಲಿ ಗೊತ್ತಿಲ್ವೇನೋ ಅಂತಾರೆ. ಈ ಥರ ಒಬ್ಬ ದೇವೇಗೌಡರು, ಇಂಥ ಕನ್ಸರ್ನ್ ಇರ್ತಕ್ಕಂಥವ್ರು, ರಾಷ್ಟ್ರದ ಪ್ರಧಾನಿಗಳಾದವರು, ಹಿಂಗೆ ಈ ವಯಸ್ಸಲ್ಲೂ ಕೂಡ ಅವರು ಆ ರೀತಿ ಚಿಂತನೆ ಮಾಡ್ತಾರೆ ಅಂದರೆ ನಾವೆಲ್ಲ ಯಾರು ಅನ್ನೋದು ಒಂದು ಭಾವನೆ ನನಗಾಯ್ತು.
ತುಮಕೂರು ಲೋಕಸಭಾ ಕ್ಷೇತ್ರ ಬಗ್ಗೆ ಏನೋ ಚರ್ಚೆ ಆಯ್ತು ಸರ್?
ಚರ್ಚೆನೂ ಅದೆಲ್ಲ ನೋಡಿ, ಪತ್ರಿಕೆಯಲ್ಲಿ ಏನಾಗಿದೆ ದುರಂತ, ಒಂದಿದ್ರೆ 100 ಬರೀತಾರೆ. ಇದು ಒಂದು ರೀತಿ ನಮಗೂ ಒಂಥರ ವ್ಯಾಕಳಿಕೆ. ಏನಾರು ಹೇಳಿದ್ರೆ ನಿಮಗೂ ಸಿಟ್ಟು. ನಾವೇನು ಹೇಳ್ತೀವೋ ಅದಕ್ಕೆ ಏನಾರು ಒಂದಷ್ಟು ಉಪಕಾರ ಹಾಕ್ಲಿ, ನಾವು ಬೇಡ ಅನ್ನೋದಿಲ್ಲ. ಏನು ಹೇಳಿದ್ರೆ ಉಪಕಾರ ಹಾಕ್ಬಿಡ್ತಾರೆ. ಅದಾಗಬಾರ್ದು. ಆ ಥರದ್ದು ಯಾವುದೂ ಚರ್ಚೆ ಆಗಿಲ್ಲ. ಅವರು ಒಂದು ನನಗೆ ಸ್ವಂತ ಮಗ ಅವತ್ತು BJP ಜೊತೆಯಲ್ಲಿ ಇದಾಗಿ ಮುಖ್ಯಮಂತ್ರಿ ಆದಾಗ ನಿಮ್ಗೆ ಗೊತ್ತಿರಬೇಕು, ದೇವೇಗೌಡರವ್ರ ಜೊತೆ ಮಾತಾಡೋಕ್ಕೆ ತಯಾರಾಗಿಲ್ಲ 6 ತಿಂಗಳು ಅಂತ ದೇವೇಗೌಡರು ಇವತ್ತು ಮೋದಿಯವ್ರನ್ನ ಒಪ್ಕೋತಾರೆ ಅಂದರೆ ದೇಶದ ಪರಿಸ್ಥಿತಿಯಲ್ಲಿ ದೇಶದಲ್ಲಿ ಏನೇನು ಬದಲಾವಣೆ ಆಗಿದೆ ಅನ್ನೋದನ್ನು ಹಂತ ಹಂತವಾಗಿ ವಿವರವಾಗಿ ನಿನ್ನೆ ನನಗೆ ವಿಶ್ಲೇಷಣೆ ಮಾಡಿದಾಗ ಈ ದೇವೇಗೌಡರು ಇನ್ನೂ ಒಂದು 25-30 ವರ್ಷ ನಮ್ಗೆ ಬೇಕು ಅನ್ನಿಸ್ತು. ಅದು ಅಷ್ಟು ಬಿಟ್ಟರೆ ಪ್ರಚಲಿತ ಸಮಸ್ಯೆಗಳು, ದೇಶಕ್ಕೆ ಅನಿವಾರ್ಯತೆ, ಮೋದಿಯವರು ಇದನ್ನು ತುಂಬ ಚೆನ್ನಾಗಿ ಬಿಡಿಸಿ ಹೇಳಿದ್ರು. ಅದರಿಂದ ನನಗೆ ತುಂಬ ನಾನು ಅದನ್ನು ಸ್ವೀಕಾರ ಮಾಡಿದೆ.
ನಿಮಗೆ ಬಿಜೆಪಿಲಿ ಆಗಿರುವಂಥ ಬೇಸರದ ಬಗ್ಗೆ ದೇವೇಗೌಡರ ಜೊತೆ ಮಾತನಾಡಿದಾಗ ಅವರು ವರಿಷ್ಠರ ಜೊತೆ ಮಾತಾಡಿ ಸರಿಪಡಿಸ್ತೀನಿ ಅನ್ನೋ ಭರವಸೆ ಕೊಟ್ರ?
ಇಲ್ಲ ನೋಡಿ, ಒಂದು ನಿಮಿಷ ತಾಳಿ, ನಾನು ಅದನ್ನು ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ಅವರು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಆಗಿದ್ದನ್ನು ಮರಿಯಪ್ಪ ಅಂದರು. ಎಲ್ಲವೂ ಮರಿ, ಯಾರ್ಯಾರು ಏನೇನು ಪಾಪ ಮಾಡ್ತಾರೋ ಅವ್ರವ್ರ ಪಾಪಕ್ಕೆ ಅವ್ರು ಹೋಗ್ತಾರೆ. ನೀನೊಬ್ಬ ಹೋರಾಟಗಾರ, ನೀನೊಬ್ಬ ಶ್ರಮಜೀವಿ, ಕಷ್ಟಪಡ್ತೀಯ, ಯಾವುದೇ ಟಾಸ್ಕನ್ನು ತಗೊಂಡ್ರೆ ಲಾಜಿಕಲ್ ಎಂಡಿಗೆ ಹೋಗೋ ತನಕ ವಾಪಸ್ ಬರೋದಿಲ್ಲ. ಆದ್ದರಿಂದ ನಿನ್ನಂಥವ್ರಿಗೆ ಮೋದಿ ಅಂತ ಒಬ್ಬ ನಾಯಕರ ಜೊತೆಲಿ ಇರಬೇಕಾದ್ದು ನಂದೇ ಒಂದು ಕರ್ತವ್ಯ ಅಂದಾಗ ನೀನು ಕೂಡ ಅದನ್ನು ಪಾಲಿಸಬೇಕು ಅನ್ನೋ ಒಂದು ಸೂಕ್ಷ್ಮವಾಗಿ ನನಗೆ ತಿಳಿಸಿದ್ರು. ಮೋದಿಯವ್ರನ್ನ ನಾನೇ ಇವತ್ತು ಅಷ್ಟೊಂದು ಮೆಚ್ಕೊಂಡಿದ್ದೇನೆ ಅಂದಾಗ ನಿಂದ್ಯಾವುದು ದೊಡ್ಡದು, ನೀನಾ ಮಹಾ ಅನ್ನೋ ಮಟ್ಟದಲ್ಲಿ ನನಗೆ ಹೇಳಿದ್ದು ನನಗೆ ತುಂಬ ತೃಪ್ತಿ ಕೊಡ್ತು.
ಪಕ್ಷದಲ್ಲಿ ಒಪ್ಪಿಗೆ ಇದೆ ಸರ್ ನೀವು ದೇವೇಗೌಡರನ್ನ ಭೇಟಿ ಮಾಡುವಂಥದ್ದು?
ಅದರ ಅವಶ್ಯಕತೆ ಇಲ್ಲ. ದೇವೇಗೌಡರನ್ನ ಭೇಟಿ ಮಾಡಬಾರ್ದು ಅಂತ ಏನಿದೆ? ನಾವು ಯಾರನ್ನು ಭೇಟಿ ಮಾಡೋಕ್ಕೆ ಯಾರು ಇದ್ದಿರ್ತದೆ? ಯಾವುದೇ ಪಕ್ಷ ಇವತ್ತು ಆ ಥರ ಶಾಸನಗಳಾಗಲಿ ಮತ್ತೊಂದಾಗಲಿ, ಇದು ಪ್ರಜಾಪ್ರಭುತ್ವ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಕಡೆ ಇರ್ತೀವಿ. ಅಂದರೆ ಪಕ್ಷ ನಮ್ಗೆ ಎಲ್ಲಕ್ಕಿಂತ ದೊಡ್ಡದು. ಪಕ್ಷದಲ್ಲಿ ಇರ್ತಕ್ಕಂಥ ಕೆಲವು ವಿಚಾರಗಳನ್ನು ನಾವು ಪಕ್ಷದಲ್ಲೇ ಚರ್ಚೆ ಮಾಡ್ತೀವಿ. ವೈಯಕ್ತಿಕವಾದ ವಿಚಾರಗಳು ಮತ್ತೊಂದರಲ್ಲಿ ಮಗದೊಂದರಲ್ಲಿ. ನಾನು ರಾಜಕೀಯಕ್ಕೆ ಬರೋದಕ್ಕೆ, ಆ ಪಕ್ಷಕ್ಕೆ ಹೋಗೋದಕ್ಕೆ ಕಾರಣನೇ ದೇವೇಗೌಡರು. ಮೊದಲಿಗೆ ನಾನು ರಾಜಕಾರಣ ಶುರು ಮಾಡಿದ್ದೆ ದೇವೇಗೌಡರ ಮನೆಯಿಂದ. ಹಾಗಾಗಿ ಅಲ್ಲಿಗೆ ಯಾರಿಗೆ ಬೇಕಾಗಿದೆ ಅದೆಲ್ಲ, ಅದು ಅಂಥ ಪ್ರಶ್ನೆಗಳು ಉದ್ಭವ ಆಗೋದಿಲ್ಲ, ಅದರ ಅವಶ್ಯಕತೆಯೂ ಇಲ್ಲ.